آواز نے جان جاتی موجود کو پتا یہ کی پوٹیوں کی سندور کی قیمت تمہیں چکانی ہوگی پاکستان کیا ہے ان آتوں کو اور اس حملے کی سازش رکھنے والوں کو ان کی کلپنا سے بھی بڑی سزا ملے

站在那。 ಮೇಲೆ ನನ್ನ ಸಂಪೂರ್ಣ ಅನುಗ್ರಹ ರಂಗ ಪಾಂಡುರಂಗ ಕರುಣಾಂತರಂಗ ಕರುಣಾಶೀಲ ಗೋವಿಂದ ಗೋಪಾಲ ಪ್ರೇರಕನು ನೀನೆ ಕಾರಕನು ನೀನೆ ತಾರಕನು ನೀನೆ ನಿನ್ನ ಮಹಿಮೆ ನಿನಗೇ ಗೊತ್ತು ಪ್ರಭು ನಿನಗೇ ಗೊತ್ತು ಪ್ರಭು ಸಂಗಿ ನಿಮ್ಮಪ್ಪ ಹಿಂಗ್ಯಾಕ ಮಾಡಕತ್ತಾನ ನನಿಗೇನ್ ಗೊತ್ತ ಅಗ ನಮ್ಮಪ್ಪ ಅಂದ್ರ ನಿಮ್ಮ ಮಳ್ಳಪ್ಪ ಬರಕತ್ತ ನೀನ ಕೇಳು. ಮಗಳ ಸಂಗವ ಇವನ ಯಾಕೆ ನನ್ನ ಜುಂಡ ನನ್ನ ಮನೆಗೆ ಬಾ ಅಂತ ಕರೆಯಕ್ ಬಂದಾನ ಅದಕ್ಕೆ ನೀನೇನಂದಿ ನಮ್ಮಪ್ಪ ಹೇಳೋತನ ಬರಲ್ಲ ಅಂದೆ ಅದು ನನ್ನ ಮಗಳಂದ್ರ ಅಲ್ಲ ಮಾವ ನನ್ನ ಹೆಂಡತಿನ ನನ್ನ ಮನೆಗ್ ಕಳ್ಸಾಕ ಯಾಕೋ ತಕರಾರು ಮಾಡ್ತಿ ಯಾಕಂದ್ರ ನೀನು ರೊಕ್ಕ ಕೊಡೋದೈತಲ್ಲಪ್ಪ ಮತ್ತೆ ಅವ್ರಕ್ಕಪ್ಪ ಎಲ್ಲ ಕೊಟ್ಟಿನಲ್ಲ ಎಷ್ಟು ಕೊಟ್ಟಿ ಯಾವಾಗ ಕೊಟ್ಟಿ ಬರಗಾಲದಾಗ ಸಹಿತ ರಾಗಿ ಮಾರಿ ಹತ್ತು ಸಾವಿರ ಕೊಟ್ಟೆ ಅದು ಮದುವೆ ಮಾತುಕತೆಗಾತು ಜ್ವಾಳ ಮಾರಿ ಹತ್ತು ಸಾವಿರ ಕೊಟ್ಟೆ ಅದು ನಿಶ್ಚಿತಾರ್ಥಕ್ಕಾತಪ್ಪ ತೊಗರಿ ಮಾರಿ ಹತ್ತು ಸಾವಿರ ಕೊಟ್ಟೆ ಅದು ಹಂದ್ರ ಹಾಕ್ ಸಾಕಾತು ಶೇಂಗಾ ಮಾರಿ ಹತ್ತು ಸಾವಿರ ಕೊಟ್ಟೆ ಅದು ನನ್ ನೋಡಕಾತು ಮುಲಿ ನಾಡ ನೀನು ನೀನ್ ನೋಡೇ ದೊಡ್ಡ ತಪ್ಪು ಮಾಡೀನಿ ಅಲ್ಲಪ್ಪ ಮಾಮ ಕೋತಂಬ್ರಿ ಮಾರಿ ಹತ್ತು ಸಾವಿರ ಕೊಟ್ಟನಲ್ಲಪ್ಪ ಅದು ತಾಳಿ ಕಟ್ಟಾಕಾತಪ್ಪ ಉಗ್ರ ತಪಸ್ಸು ಮಾಡಿ ನರನ ರೂಪದ ಹರನಿಂದ ಮಾತ್ರವೇ ನಮಗೆ ಮರಣ ಬರಬೇಕೆಂದು ಬ್ರಹ್ಮನಿಂದ ಬರಪಡೆದು ತ್ರಿಲೋಕಗಳಿಗೂ ನಾವೇ ಸಾರ್ವಭೌಮರು ಎಂದು ಅಪ್ಪರಿಸುತ್ತ ದೈತ್ಯ ಸೈನ್ಯದೊಂದಿಗೆ ಮಣಿಚೂರ ಪರ್ವತಕ್ಕೆ ದಾಳಿಗಿಟ್ಟು ಕಪಿಲ ಮುನಿ ಗೋಮುನಿಗಳ ಆದಿಯಾಗಿ ಸಪ್ತರ್ಷಿಗಳು ಪುಣ್ಯ ಸಂಪಾದನೆ ಹಾಗೂ ಲೋಕ ಕಲ್ಯಾಣ ತರಮಾನಿ ಅಂದರೆ ತುಪ್ಪಲ ಮಾಳಮ್ಮನಾದಿಯಾಗಿ ಏಳು ಕೋಟಿ ದೇವ ಸೈನ್ಯವನ್ನು ಗಳಿಸಿ ಮಲ್ಲ ಮಣಿಕಾಸುರರ ದೈತ್ಯ ಸೈನ್ಯ ಧ್ವಂಸವಾಗುವಂತೆ ಮಾಡುತ್ತಾನೆ ತದನಂತರ ತ್ರಿಶೂರ ಹಿಡಿದು ಗಂಗೆ ಮಾಳಮ್ಮನಾದ ಪಾರ್ವತಿಯೊಂದಿಗೆ ತಾನು ಕತ್ತಿ ಹಿಡಿದ ಮಾರ್ತಾಂಡ ಭೈರವನಾಗಿ ಬಿಳಿ ಕುದುರೆಯನ್ನೇರಿ ಮಲ್ಲ ಮಣಿಕಾಸುರರ ಸಂಹಾರಕ್ಕೆ ಹೊರಡುತ್ತಾನೆ ಈ ಸುತ್ತಿ ತಿಳಿದುತಿದ್ದಂತೆ ಮಲ್ಲಾಸುರ ತಮ್ಮ ಮಣಿಕಾಸುರನೊಂದಿಗೆ ಧಾರಿಸಿ ಬಂದು ತಮ್ಮ ಮಣಿಕಾಸುರ ಚರ್ಮ ಸುತ್ತಿಕೊಂಡು ಸ್ಮಶಾನ ಅರಿವ ಮೂಗಿ ಬರುತ್ತ ಆ ದೈತ್ರ ಶಂಕರ ನಮ್ಮ ದೈತ್ಯ ಸೈನ್ಯವನ್ನು ಧ್ವಂಸಗೊಳಿಸಿದ್ದಲ್ಲದೆ ಈಗ ನಮ್ಮಿಬ್ಬರ ಸಂಹಾರಕ್ಕೆ ಬರುತ್ತಿದ್ದಾರಂತೆ ಪಾರ್ವತಿ ಸಮೇತನಾಗಿ ಬರಲಿ ಅಣ್ಣ ಮಲಾಸ ಅವರ ಪರಿವಾರವಾದರೂ ಎಷ್ಟಿದೆ ಎಂಬುದನ್ನ ನೋಡಿಯೇ ಬಿಡೋಣ ಅಡವಿಯಲ್ಲಿ ಕೆಟ್ಟ ತಿಂದು ಬದುಕುತ್ತಿರುವ ಆ ಬಡ ಬ್ರಾಹ್ಮಣ ಮುನಿಗಳ ರಕ್ಷಣೆಗೆ ಅಲ್ಲಿ ಹಲನಷ್ಟೇ ಅಲ್ಲ ನಮಗೆ ಬರಬಿಟ್ಟ ಬ್ರಹ್ಮನೇ ಬಂದರೂ ನಮ್ಮ ಅಸ್ತಿತ್ವವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ ನಾವು ದೈತ್ಯರು ಮಹಾಪರಾಕ್ರಮಿಗಳು ನಮಗೆದುರಾಗಿ ಬರುವವರು ಕೋಡಿ I'm <laughs> ಈ ಬಲ್ಲ ಬುಕ ಹಸುರ ಸಹೋದರ ಅಟ್ಟಹಾಸವನ್ನು ಈ ದೈತ್ಯವನ್ನ ಕೋಳ್ಬಲವನು ಈಗ ನನ್ನ ಸ್ವಾಮಿ ಶಂಕರನಲ್ಲ ನಿಮ್ಮನ್ನು ಸಂಹಾರ ಎಯ್ಯಲು ನರನಾಗಿ ಬಂದಿರುವ ಮಾರ್ತಾಂಡ ಭೈರವ ನಾನೀಗ ಪಾರ್ವತಿ ಅಲ್ಲ ಮಾತಾಂಡ ಭೈರವನ ಬೆಂಗಾದ ಬಂದಿರುವ ಕಂಗೆ ಮಾಡಮ್ಮ ನೀನು ಮಾಡುವ ಹಸುರನ್ನು ಮಣಿಸಲು ನಿನ್ನಿಂದ ಸಾಧ್ಯವಾಗದು ನೆನಪಿರಲಿ ಹಾಗಾದರೆ ನಿಮಗೆ ನೆನಪಿನ ಬ್ರಹ್ಮನಿಂದ ಬರವೇನೆಂದು ಚೆನ್ನಾಗಿ ನೆನಪಿದೆ ನೆನಪಿದ್ದು ಹಲವು ನರನ ರೂಪದಲ್ಲಿ ನಿಮಗೆ ನಿಮಗೆದುರಾಗಿ ಬಂದರು ಸಾವಿನ ಭಯ ಕಾಡುತ್ತಿಲ್ಲವೇ ನಿಮಗೆ ಭಯ ಆಗಿದ್ದಪ್ಪ ಪರಿಗಾಸುರ ನನಗೂ ಗೊತ್ತಿಲ್ಲ ಬಣ್ಣ ಮಲ್ಲಾಸುರ ಸರಿಯಾಗಿ ಗಂಗೆವಾಳಪ್ಪ ನೀವೀಗ ನನ್ನ ಕುಂದಿಗಳೇ ಹೊರತು ಈ ಬಲಾಭ್ಯದ ಇತರಿಗೆ ಸಹಿಸವಾಣರಲ್ಲ ನಿಸು ಕಾಡಿದರೆ ಮತಕ್ಕೆ ಹಾಸಿ ಕೊಡುತ್ತೇನೆ ಅಷ್ಟಕ್ಕೂ ತಾನು ಮಾತಾಡದೆ ಹೆಣ್ಣ ನಿನಗೆ ವಾದಾಡಲು ಬಿಟ್ಟಿದ್ದಾನಲ್ಲ ಈ ಬಾರ್ತಾಂಡ ಭೈರವ ಅಯ್ಯೋ ಮೂರ್ಖ ಶಿಖಾಮಣಿಗಳೇ ಮಾತಾಂಡ ಭೈರವ ದಯಾವರನಾಗಿರುವುದರಿಂದ ಮೌನಿಯಾಗಿದ್ದಾನೆ ಅತಿರೇಕ ವರ್ತನೆ ತೋರಿದರೆ ಕ್ಷಣ ಮಾತ್ರದಲ್ಲಿ ಸಿಡಿರಾಗಿ ಬೆಳೆ ರುವ ಈ ಹೇಳ ದೇಹದ ಒಂದು ರೋಮವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ ತಡ ಮಾಡದೆಗಳಿಗೆ ಶರ ಹಾಕಿ ಜೀವ ಉಳಿಸಿಕೊಂಡು ಕೈಲಾಸ ಸೇರಿಕೊಳ್ಳಿರಿ ಎಲ್ಲಾ ರಕ್ಷಸ ಗುರುಗಳೇ ಲೋಕ ಕಲ್ಯಾಣದಲ್ಲಿರುವಂತಹ ಮುನಿಗಳ ಪುಣ್ಯ ಕಾರ್ಯಗಳಿಗೆ ಏಳೆಸಗಬೇಕಿದೆ ಎಂದು ಸಮಾಧಾನದಿಂದ ತಿಳಿದೇಳು ಅಂದರೆ ಈ ಮಾದ ಧೈರ್ಯವನ ಸಹನೆ ಮೀರಿಸುವ ಸೊಕ್ಕಿನ ಮಾತುಗಳನ್ನು ತರಗುತ್ತಿದ್ದರ ಮುಯಿದು ನಿಮ್ಮ ಆಯುಷ್ಯ ಆಯುಷ್ಯೇರಿ ಅರ್ಥವಾಗಿ ಧೈರ್ಯವ ಕೆಲವೋ ಮಣಿಕಾಸರ ಸುತ್ತಲಾಗೂ ಸಾವಿರ ಮನೆ ಸೇರಲು شانت پہمات مہیشر نمک ಪೂರ್ವ ಚರ್ಮಾಂತರಗಳ ಅರಿವಾಗಿದೆ ನಮಗೆ ಮತ್ತಾರು ಜನ್ಮವನ್ನು ನೀಡದೆ ಮುಕ್ತಿಯನ್ನು ದಯ ಪಾಲಿಸು ತು ಮಲಮಣಿಕಾಸುರದೆ ನಿಮ್ಮ ಹಿತಾರ್ಥಗಳೇನು ಪರಮಾತ್ಮ ನೀನು ನಿತ್ಯ ಜಾಗೃತ ಜಾತೃತನೆಯೇ ನಿಲ್ಲಿಸುವಂತೆ ಮಾಡಬೇಕು ನೀನು ಕುದುರೆಯ ರೂಪದಲ್ಲಿ ಸದಾ ನಿನ್ನ ಸಮ್ಮುಖದಲ್ಲಿರಬೇಕು ಉತ್ಸವ ಸಮಯದಲ್ಲಿ ಭಕ್ತರು ನಿನ್ನ ಮುಂದೆ ನಿನ್ನ ಇಷ್ಟಾರ್ಥ ಪ್ರಭು ನನ್ನ ಶಿರಸ್ಸು ಬಾಡದ ಕಪಲದಂತೆ ಸದಾ ನಿನ್ನ ಪಾದಗಳಲ್ಲಿ ನಿನ್ನ ಅವತಾರವನ್ನು ಉಚ್ಚರಿಸುವ ಭಕ್ತರು ಮೊದಲು ಮಲ್ಲಾರೀ ಎಂದು ನನ್ನ ಹೆಸರನ್ನು ಉಚ್ಚರಿಸಬೇಕು ತಥಾಸ್ತು ಈ ರೀತಿ ಈಶ್ವರನು ಮಲ್ಲ ಮಣಿಕಾಸುಧರಿಗೆ ಹೊರಬಿತ್ತು ತಾನು ಮೈಲಾರಲಿಂಗನಾಗಿ ನೆಲೆಸಿ ಇಂದಿಗೂ ನಂಬಿ ಬಂದ ಭಕ್ತರನ್ನು ಉತ್ಸವಿಸುತ್ತಿದ್ದಾನೆ ಮೈಲಾರ ಗ್ರಾಮದಲ್ಲಿ ری اکم بنی هون बलारी कई पार्थ

ಕಾಲಿನ ಕಾಲಿನ ಕಾಲಿನ